ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ರಾತ್ರೋರಾತ್ರಿ ವಿಷ್ಣುವರ್ಧನ್ ಸಮಾಧಿ ನೆಲಸಮ ಮಾಡಿದ್ದಕ್ಕೆ ಬಾಲಣ್ಣ ಪುತ್ರಿ ಗೀತಾ ಬಾಲಿ ಹೇಳಿದ್ದಾದ್ರೂ ಏನು? ಸೊ ಇವೆಲ್ಲದರ ಕಂ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬದುಕಿದ್ದಷ್ಟು ದಿನ ಯಾರ ಮುಂದೆ ಯಾರದಕ್ಕೂ ಕೈ ಚಾಚದೆ ಸ್ವಾಭಿಮಾನದಿಂದ ಬದುಕಿದ್ದವರು ನಮ್ಮ ವಿಷ್ಣುವರ್ಧನ್ ಸರ್ ಅವರು. ಆದರೆ ಎಂಥ ಮೇರು ವ್ಯಕ್ತಿಯ ಸ್ಮಾರಕವನ್ನ ಅಭಿಮಾನ್ ಸ್ಟುಡಿಯೋದಲ್ಲಿ ರಾತ್ರೋರಾತ್ರಿ ನೆಲಸಮ ಮಾಡಲಾಗಿದೆ. ವಿಷ್ಣು ಸಮಾಧಿ ಅಲ್ಲಿದ್ದ ಯಾವ ಕುರುಹು ಕೂಡ ಈಗ ಅಲ್ಲಿ ಇಲ್ಲ. ಯಾರು ನಿರೀಕ್ಷೆ ಮಾಡದ ಈ ಬೆಳವಣಿಗೆಯಿಂದ ಆಕ್ರೋಶದ ಅಲೆ ಎದ್ದಿದೆ. ಸದ್ಯಕ್ಕೆ ಬಾಲಣ್ಣ ಅವರ ಕುಟುಂಬದ ವಿರುದ್ಧ ವಿಷ್ಣುವರ್ಧನ್ ಅಭಿಮಾನಿ ಬಳಗ ಕೆಂಡ ಕಾರ್ತಾ ಇದೆ. ಆದರೆ ಬಾಲಣ್ಣನ ಮಗಳು ಗೀತಾ ಬಾಲಿ ಮಾತ್ರ ತನಗೇನು ಗೊತ್ತೇ ಇಲ್ಲ ಎನ್ನುವ ಮಾತುಗಳನ್ನು ಆಡ್ತಾ ಇದ್ದಾರೆ. ಬೇರೆ ಹದ್ದೇ ಕಥೆಯನ್ನ ಹೇಳ್ತಿದ್ದಾರೆ. ಕಾಣದ ಕೈಗಳ ಕುತಂತ್ರ ಎಂದು ಹೊಸ ರಾಗ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಕುರಿತು ಎಲ್ಲದರ ಜೊತೆ ಮಾತನಾಡಿದ ಬಾಲಿ, ವಿಷಯ ನನಗೆ ಗೊತ್ತಾಗಿದ್ದೇ ಮಾಧ್ಯಮಗಳಿಂದ, ಇದರಲ್ಲಿ ನನ್ನ ಯಾವ ಪಾತ್ರ ಇಲ್ಲ ಎಂದು ಹೇಳ್ತಿದ್ದಾರೆ. ನೀವು ಅಂದುಕೊಂಡಂತೆ ಜಾಗದ ವಿವಾದ ಚಿಕ್ಕದಲ್ಲ, ತುಂಬಾ ದೊಡ್ಡ ಕತೆ ಇದು ಎಂದು ಹೇಳಿರುವ ಗೀತಾ ಬಾಲಿ ತಮ್ಮ ತಮ್ಮನ ಕೊಲೆ ಕೇಸ್ ಬಗ್ಗೆ ವಿಷ್ಣುವರ್ಧನ್ ಅವರ ಸ್ಮಾರಕ ತೆಗೆದಿದ್ದಕ್ಕೂ ಲಿಂಕ್ ಮಾಡಿದ್ದಾರೆ. ಕಳೆದ ವರ್ಷ ನನ್ನ ತಮ್ಮ ಗಣೇಶನ ಕೊಲೆ ಆಗಿತ್ತು. ಈ ಸಂಬಂಧ ಹುಳಿಮಾವು ಪೊಲೀಸ್ ಠಾಣೆಗೆ ನಾನು ದೂರು ನೀಡಿದ್ದೇನೆ ಎಂದಿರುವ ಗೀತಾ ಬಾಲಿ, ಕೊಲೆ ಮಾಡಿರುವ ವ್ಯಕ್ತಿಯೇ ಈಗ ಸ್ಟುಡಿಯೋದಲ್ಲಿನ ಇಡೀ ಜಾಗವನ್ನ ಖಾಲಿ ಮಾಡಿದ್ದಾರೆ. ವಿಷ್ಣುವರ್ಧನ್ ಅವರ ಸಮಾಧಿ ತೆಗೆದು ಹಾಕಿರುವ ವಿಚಾರ ಕೇಳಿ ನನಗೆ ಶಾಕ್ ಆಗಿದೆ ಎಂದು ಹೇಳಿದ್ದಾರೆ. ಕಳೆದ ಆರು ವರ್ಷಗಳಿಂದ ಈ ಕೇಸ್ ಹೈಕೋರ್ಟ್ನಲ್ಲಿದೆ. ಇದರಲ್ಲಿ ಒಬ್ಬ ರಾಜಕಾರಣಿಯ ಪಾತ್ರ ಕೂಡ ಇದೆ. ಆ ವ್ಯಕ್ತಿಯ ಜೊತೆ ಈ ರಾಜಕಾರಣಿ ಕೂಡ ಸೇರಿಕೊಂಡು ಇದೆಲ್ಲ ಮಾಡ್ತಿದ್ದಾರೆ ಎಂದಿರುವ ಗೀತಾ ಬಾಲಿ, ಎರಡು ತಿಂಗಳ ಹಿಂದೆ ಜಾಗ ಮಾರಿಕೊಂಡಿದ್ದಾರೆ ಎನ್ನುವ ಮಾಹಿತಿ ನನಗೆ ಸಿಕ್ಕಿತ್ತು. ಆದರೆ ನಾನು ಗಾಳಿ ಸುದ್ದಿ ಇರಬಹುದೆಂದುಕೊಂಡು ಸುಮ್ಮನೆ ಆಗಿದ್ದೆ. ಆದರೆ ಈಗ ವಿಷ್ಣುವರ್ಧನ್ ಅವರ ಜಾಗವನ್ನ ತೆಗೆದುಹಾಕಿರುವ ಕಾರಣದಿಂದ ಇವೆಲ್ಲರಲ್ಲೂ ಸೇರಿಕೊಂಡು ಈ ಜಾಗವನ್ನ ಮಾರಾಟ ಮಾಡಿದ್ದಾರೆ ಎನ್ನುವ ನನ್ನ ಅನುಮಾನ ಇನ್ನೂ ಹೆಚ್ಚಾಗಿದೆ ಎಂದು ಹೇಳಿದ್ದಾರೆ. ಸದ್ಯಕ್ಕೆ ಮುಂದುವರೆದಿರುವ ಈ ಒಂದು ವಿಚಾರ ನನ್ನ ಕಿವಿಗೆ ಬಿದ್ದಾಗಲೇ ನಾನು ನ್ಯಾಯಾಲಯದಿಂದ ತಡೆಯಾಜ್ಞೆ ತರಬೇಕಿತ್ತು. ಸ್ಟೇ ತರದೇ ಇದ್ದದ್ದೇ ತಪ್ಪಾಯಿತು ಎಂದಿರುವ ಗೀತಾ ಬಾಲಿ, ಒಬ್ಬ ಮುಖ್ಯ ವ್ಯಕ್ತಿ ಬಂದು ಅಲ್ಲಿನ ಹತ್ತು ಎಕರೆಗೆ ತಾನೇ ಯಜಮಾನ ಎಂದು ಕೇಸ್ ಹಾಕಿದ್ದಾನೆ. ಹೊಸ ಸುಳ್ಳು ಕೇಸನ್ನ ಅವರು ಫೈಲ್ ಮಾಡಿದ್ದಾರೆ. ಅವರ ವಕೀಲರು ಕೋರ್ಟ್ಗೆ ಬಂದಾಗ ಅದನ್ನ ಪ್ರೂವ್ ಮಾಡಿದ್ದೇನೆ. ಇಡೀ ಪ್ರಕರಣದಲ್ಲಿ ಎಷ್ಟು ಫ್ರಾಡ್ ಆಗಿದೆ ಎಂದು ಕೋರ್ಟ್ ಮುಂದೆ ನಾನು ತಂದಿದ್ದೇನೆ ಎಂದು ಹೇಳಿದ್ದಾರೆ. ಈ ಕೇಸ್ ತುಂಬಾ ದೊಡ್ಡ ಕತೆ, ಇದರಲ್ಲಿ ಬಹಳಷ್ಟು ನಡೆದು ಹೋಗಿದೆ. ಬಹಿರಂಗವಾಗಿ ನಾನು ಈ ಒಂದು ವಿಚಾರವನ್ನ ಹೇಳಲು ಬಯಸುತ್ತೇನೆ ಎಂದು ಗೀತಾ ಬಾಲಿ ಕೂಡ ಹೇಳಿರುವಂತಹ ವಿಚಾರ.
ಏನೋ ಇದೇ ಸಮಯದಲ್ಲಿ ವೀರಕ ಪುತ್ರ ಶ್ರೀನಿವಾಸ ಅವರ ವಿರುದ್ಧ ಕೂಡ ಕಿಡಿಕಾರಿರುವ ಗೀತಾ ಬಾಲಿ, ನಮ್ಮ ಕುಟುಂಬದವರನ್ನ ಅವಹೇಳನ ಮಾಡಲು ವೀರಕ ಪುತ್ರ ಶ್ರೀನಿವಾಸ ಯಾರು? ಅದೇಗೆ ಅವಹೇಳನ ಮಾಡಲು ಸಾಧ್ಯ? ನಮ್ಮ ಕುಟುಂಬ ನೀಚ ಕುಟುಂಬ ಎಂದು ಅವರು ಹೇಳಿದ್ದಾರೆ. ನಮ್ಮ ತಂದೆಗೂ ಗೌರವ ಇದೆ, ನಮಗೂ ಗೌರವ ಇದೆ, ನಾವೆಲ್ಲರೂ ಗೌರವದಿಂದ ಬದುಕುತ್ತಿದ್ದೇವೆ ಎಂದು ಹೇಳಿದ್ದಾರೆ. ನಮ್ಮ ತಂದೆಯ ಹೆಸರು ಮತ್ತು ಗೌರವ ಕಾಪಾಡಿಕೊಂಡು ಬಂದಿದ್ದೇವೆ ಎಂದು ಹೇಳಿರುವ ಗೀತಾ ಬಾಲಿ, ಜನರಿಗೆ ಸತ್ಯ ಗೊತ್ತಾಗಬೇಕು, ಹೀಗಾಗಿ ನಾನು ಮಾಧ್ಯಮಗಳ ಮೂಲಕ ಸ್ಪಷ್ಟನೆ ನೀಡುತ್ತಿದ್ದೇನೆ ಎಂದಿದ್ದಾರೆ. vishnuvardhan ಸಮಾಧಿ ಧ್ವಂಸ ಮಾಡಿರುವುದರಲ್ಲಿ ನನ್ನ ಪಾತ್ರ ಇಲ್ಲ, ಪುನಶ್ಚೇತನರಾಗಿದ್ದಾರೆ ಎಂದು ಕೆಲವೊಂದಿಷ್ಟು ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಸದ್ಯಕ್ಕೆ ಇದೀಗ ಡಾಕ್ಟರ್ vishnuvardhan ಅವರ ಸಮಾಧಿ ನೆಲಸಮ ಆಗಿರುವುದಕ್ಕೆ ಕಾರಣ ಆದರೂ ಏನು ಎಂಬುದನ್ನು ಮುಂದಿನ ದಿನಗಳಲ್ಲಿ ತಿಳಿಸಿಕೊಡ್ತೀನಿ. ಸದ್ಯಕ್ಕೆ ದೀ-, ಗೀತಾ ಬಾಲಿ ಅವರು ತಪ್ಪೇ ಮಾಡಿಲ್ಲ ಅನ್ನುವ ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ ವೀಕ್ಷಕರು. ಮುಂದಿನ ದಿನಗಳಲ್ಲಿ ಸತ್ಯ ಹೊರಬರಲೇಬೇಕು. ಸೊ ತಪ್ಪಿ ಸ-, ತಪ್ಪಿತಸ್ಥರು ಸಿಕ್ಕಾಕೊಂಡೇ ಸಿಕ್ಕೋಗ್ತಾರೆ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಇದ್ರೆ ನಮಗಿಸ್ತಾ ಇದ್ರು ವೀಕ್ಷಕರು. Thank you.